Audio Jungle.
ಆಕಸ್ಮಿಕ ಏನ್ರಿ, ಬ್ಯಾರೆದವ್ರು ಯಾರು ಸಿಕ್ಕಿಲ್ಲ. ಮಾಸ್ಕ್ ಹಾಕೊಂಡ್ ಎದಕ್ ಬರ್ಬೇಕು ನಾವ್? ಅಡ್ಸಿ ಮಗ ಬುರ್ಕ ಹಾಕೊಂಡ್ ಬಂದ್ ನೋಡೋಣ, ಅವ್ರ ಮನ್ಯಾಗಿಂದ ಇತ್ತಲ್ಲ ಅವ್ರ ಅವ್ವ ಅಕ್ಕದ ಅವ್ನ ಹಾಕೊಂಡ್ ಬಂದ್ ನಿಂದಿರಣ್ಣ. ಮಾಸ್ಕ್ ಎದಕ್ ಹಾಕೊಂಡ್ ಬರ್ತಾನವ? ಅಷ್ಟೇ ದಮ್ ಇತ್ತಂದ್ರ ಅವ್ರ ಮನ್ಯಾಗ ಹೋಗ್ತಾನ, ಆಕಿನ್ ಮದ್ವೆ ಹಾಕಿನ ಅಂತ ಹೇಳಿ ನೋಡು. ನಮ್ಗ ದಮ್ ಬೇಕಲ್ರಿ. ಅದ ಅವ್ರು ಹುಟ್ಟಿರ್ತಾರಲ್ಲ, ಅಲ್ಲೇ ದಮ್ ಇರುದಿಲ್ಲ ಅವ್ರಿಗೆ. ಮೇನ್ ಅಂದ್ರ ನಮಗೇನ್ ಮಾತಾಡ್ತಾರ ಅವ್ರು ಬಂದ. ಅವ್ರನ್ನ ಬೈಟ್ ಕೊಡಕ್ ಬಂದಿರ್ರಿ.
ಅಲ್ಲ, ಈ ಘಟನೆ ಬಗ್ಗೆ ಏನ್ ಹೇಳ್ತಾರೆ?
ಎಲ್ಲ ನಿಮ್ ಕಣ್ಣು ಮುಂದೆ ಐತ್ ಸರ್.
ಅಲ್ಲ, ಯಾಕಂದ್ರೆ ಈಗ
ನಿಮ್ ಕಣ್ಣು ಮುಂದೆ ಐತ್ ಸರ್ ಎಲ್ಲ. ಇಷ್ಟೆಲ್ಲಾರು ಏನ್ ಇವ್ರೆಲ್ಲ ಮಾತಾಡ್ಕೊಂಡಕ್ಕೆ ಇದನ್ ಮಾಡೋದಂತ ಬಂದಾರ. ಪ್ರತಿಯೊಬ್ಬರು ತಂಗಿ, ಪ್ರತಿಯೊಬ್ಬರು ಅಕ್ಕದಾಳಂತನ ಇಲ್ಲಿ ಎಲ್ಲಾರು ಬಂದಿ ಹೊರತಾಗಿ ಯಾರಿಗೂ ರಿಲೇಷನ್ ಆದಿದಂತ ಯಾರ ಮನಸ್ಸಾಗೂ ಇಟ್ಕೊಂಡಿಲ್ಲ, ಯಾರು ಬಂದಿಲ್ಲ.
ಈಗ ಸರ್ಕಾರದ ವರ್ತನೆ ಬಗ್ಗೆ ತಾವೇನ್ ಹೇಳ್ತೀರಿ?
ಅವ್ರೇನ್ರಿ, ಅದ ಹೇಳಿದ್ನಲ್ಲ, ಒಂದ್ 5 ವರ್ಷ 10 ವರ್ಷ ಇಡ್ತಾರ. ಆಮೇಲೆ ತಮ್ ತಮ್ದ್ ಇದನ್ನ ಆದಿಂದ ಒಂದ್ ರಿಲೀಸ್ ಮಾಡಿದ್ರ ಯಾರಿಗೂ ನೆನಪು ಇರುದಿಲ್ಲ, ಮುಚ್ಚಾಕ್ತಾರ.
ಮುಚ್ಚಾಕ್ತಾರ್ರಿ ಅವ್ರ ಮಂದಿ ಮುಚ್ಚಾಕ.
ಎಲ್ಲಾ ಐತ ಅವ್ರ ಕಡೆ. ಇವತ್ತ ಮಾಡಿದ್ದ ಯಾವ ನ್ಯೂಸ್ದಾಗೂ ಬರುವಂತಿದ.
ಏನು ಇಲ್ಲ.
ಯಾ ಯಾ ನ್ಯೂಸ್ದಾಗ ತೋರ್ಸಾತಾರ ಹೇಳ್ರಿ ಇದನ್ನ?
ಅವ ಆರಾಮ್ ಇರ್ತಾನ ಸರ್ ಒಳಗ.
ಇಲ್ಲಿ ಬಂದಿದ್ದ ಯಾ ನ್ಯೂಸ್ದಾಗ? ಈಗ ಚಾಲು ಆಗೈತೆ ಅರ್ಧ ತಾಸಿಂದ ಇಲ್ಲಿ ಕರ್ಕೊಂಡ್ ಬಂದೈತ. ಎಲ್ಲಾರು ಮುಚ್ಚಾಕ್ತಾರ್ರಿ ಇದನ್ನ.
ಏನ್ ಶಿಕ್ಷೆ ಆಗ್ಬೇಕಂತ್ರಿ?
ಏನ್ ನಮ್ ಕೈಯ ಬಿಡನ್ರಿ ಅವ್ನ್, ನಮ್ ಕೈಯ ಬಿಡನ್ರಿ.
ನಮ್ ಕೈಯಾಗ ಕೊಟ್ರೆ ನಾವ್ ಏನ್ ಮಾಡೋದು ಮಾಡ್ತೇವೆ ಸರ್.
ಏನ್ ಮಾಡ್ಬೇಕು ನಾವೆಲ್ಲಾರು ಮಾಡ್ತೆಗಿತೀವಿ. ಒಂದೊಂದೊಂದ್ ಪೀಸ್ ಹುಟ್ಟನಿಲ್ಲ ಮತ್ತೆ ಡ್ಯಾಶ್ ನನ್ ಮಗ ಗುರು ಮಾಡ್ತೀವಿ ನಾವು.
ಕಾಂದಾನ ಸುಟ್ಟು ಬಿಡ್ತೇವ್ ನಾವ. ಏನ?
ನಮ್ಮ ದೇಶದಾಗ ನಮ್ ರಕ್ಷಣೆ ಇಲ್ಲ ಅಂದ್ರ ಬೇರೆ ದೇಶದೊಳಗ ಏನ್ ರಕ್ಷಣೆ ಇರ್ತೈತಿ?
ಈಕಿ ಒಬ್ಬೇಕಿ ಹಿಂದ ಹೋರಾಡ್ತೀವ, ಈಕಿ ಒಬ್ಬೇಕಿ ಹಿಂದಿಷ್ಟ್ ಮಂದಿ ಕುಡಿಯವ.
ಅದು ಕಾರ್ಪೊರೇಟ್ ಮಗಳ ಮಗಳಿಗೆ ಆಗೈತಿ.
ನಾಳೆ ನನಗೂ ಆಗ್ಬೋದು, ನೀ ಇವ್ರಿಗೂ ಆಗ್ಬೋದು. ಎಷ್ಟ್ ಮಂದಿಗಂತ ಅಳ್ಕೊಂತ ಕುಂದ್ರದೈತ್ರಿ? ಅವ್ರ ಮನ್ಯಾಗಿನವ್ರು ಎಷ್ಟ್ ಮಂದಿಗಂತ ಅಳ್ಬೇಕು? ನಾವ್ ಹಿಂಗ ಮಾಡ್ಕೊಂತ ಹೋದ್ರ ನಮಗ್ ಇದಕ್ಕೆಲ್ಲ ಐತ್ ರಕ್ಷಣೆ. ಬುರ್ಕ ಹಾಕೊಂಡ್ ಅಡ್ಡಾಡುನ ನಾವು ಎಲ್ಲಾರು. ಅರ್ಥ ಆಗುದಿಲ್ಲ ಎಲ್ಲಾರ್ಗು. ತಿನ್ನೋ ತಿನ್ನೋ ಟೈಮ್ದಾಗ ಸಗಣಿ ತಿನ್ ನಮ್ ದೇಶನ ಬಿಟ್ಟು ಕೊಡ್ತಾರಲ್ಲ.
ಕುರಿ ಕಡಿತಾರಲ್ಲ, ಹಂಗ ನಮ್ ಸಮಾಜ ಕಡೆ
ಎಲ್ಲ ಎಲ್ಲ ಇನ್ನೊಂದ್ ದಿವ್ಸ ಇದನ್ನ ಅಳಕಿಸಿ ಹಾಕೊಂಡ್ ನಮಗೂ ಕಳಿಸ್ತಾರ. ಅಡ್ಡಾಡುನ್, ಎಲ್ಲಾರು ರೆಡಿ ಆಗ್ರಿ ನೀವು, ನಾವು ಇನ್ ಅಳಕಿಸ್ಕೊಂಡ್ ಅಡ್ಡಾಡುನಂತ.
ನಾವೇನ್ ಸಿಕ್ಕೇವೆ ಅವ್ರಿಗೆ?
ಮೇಡಮ್, ಆಕಸ್ಮಿಕ ಅಂತಾರ್ರಿ ಅದನ್ನ.
ಹಾ, ಆಕಸ್ಮಿಕ.
ಏನ್ ಆಕಸ್ಮಿಕ ರೀ ಅದು? ಏನ್ ಆಕಸ್ಮಿಕ ಅದ?
ಜಿ ಪರಮೇಶ್ವರ್
ಜಿ ಪರಮೇಶ್ವರಪ್ಪ ಅವ್ರ ಆಕಸ್ಮಿಕ ಅಂತಾರ್ರಿ.
ಆಕಸ್ಮಿಕ ಅನ್ನಕ್ ಏನೈತ್ರಿ ಅದ್ರಾಗ?
ಇಂತ ನಮ್ಮ ಹೆಣ್ಮಕ್ಳಿಗೆಲ್ಲ
ನಮ್ ಹುಡುಗಿ ತಪ್ಪು ಮಾಡ್ಯಾಳ ಅಂದ್ರ ನಾವ್ ಹೆಮ್ಮೆಲಿಂದ ಹೇಳ್ಕೊತೇವ್ರಿ. ನಮ್ ಹುಡುಗಿ ತಪ್ಪು ಮಾಡಿಲ್ಲ, ನಾವ್ ತಲೆ ಬಗ್ಸಂಗಿಲ್ಲ. ನಮಗ ನ್ಯಾಯ ಸಿಗ್ಬೇಕ, ನ್ಯಾಯ ಸಿಗ್ಬೇಕ, ಸಿಗ್ಬೇಕ, ನ್ಯಾಯ ಬೇಕ ನಮಗ.
ಅವ್ನ್ ನಮ್ ಕೈಯಾಗ ಕೊಟ್ಟ ಆಕಸ್ಮಿಕ ಅನ್ಲಿ, ಆಮ್ಯಾಗ ನಾವ್ ಒಪ್ಕೋತೀವ್ರಿ.
ಅವನಿಗೆ ನೇಣ್ ಹಾಕ್ಬೇಕ, ಇಲ್ಲ ಅಂದ್ರ ಅವನಿಗೆ ಗುಂಡ ಹಾಕ್ಬೇಕ ಅವನಿಗೆ, ಸೊಳ್ಳೆ ಮಗನಿಗೆ. ನಾಳೆ ಹಾದ್ರಗಿತ್ತಿ ಮಗನಿಗೆ ಏನ್ ಆಗ್ಬೇಕಲ್ಲ, ಅದ ಆಗ್ಬೇಕ.
ಅವನ ನಮ್ ಕೈಯಾಗ ಕೊಟ್ಟ ಅದನ್ನ 10 ನಿಮಿಷಕ್ಕೆ ಆಕಸ್ಮಿಕ ಅನ್ಲಿ, ನಾವ್ ಒಪ್ಕೋತೀವಿ.
ನಮ್ ಕಣ್ಣಿದ್ರೆ ನಾವ್ ನೋಡ್ಬೇಕ.
ಅಲ್ಲ, ನಾವ್ ನಮ್ ಕೈಯಾಗ ಕೊಟ್ರ ಸತ್ರು ಕೊಡುದಿಲ್ಲ ಅವ್ರು. ಅವ್ರ ತಮ್ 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 ಸ್ಥಾನ ಕಳ್ಕೊತಾರ. ನಮ್ ಕೈಯಾಗ ಕೊಟ್ರ ನಮಗೇನಿಲ್ರಿ, ಲೈವ್ ಹೋಗಿ ಅವ್ನಿಗೆ ಅದನ್ನ ಎನ್ಕೌಂಟರ್ ಮಾಡಿವಿ, ಅವ್ನ್ ಗಲ್ಲಿಗೆ ಹಾಕಿ ಅಂತ ನಮ್ಗ್ ಲೈವ್ ತೋರಿಸ್ಬೇಕೆಲ್ಲ.
ಅದು ಪಬ್ಲಿಕ್ನ್ಯಾಗ ಗಲ್ಲಿಗೆ ಹಾಕ್ಬೇಕು ಸರ್.
ಇಷ್ಟೆಲ್ಲ ಮೀಡಿಯಾ ಐತಲ್ಲ, ಇಷ್ಟ ಮೀಡಿಯಾ ಮುಂದೆ ನಾವು ಗಲ್ಲಿಗೆ ಹಾಕಿವಿ, ಎನ್ಕೌಂಟರ್ ಮಾಡಿ ಅಂತ ನಮಗ್ ಪ್ರೂಫ್ ತೋರಿಸ್ಬೇಕಂತ ಸಮಾಧಾನ ಇಲ್ಲ ಅಂದ್ರೆ we want justice for Neha.
ಸರ್ಕಾರಕ್ಕಂತ ತಾಕತ್ತಿಲ್ಲ ರೀ.
Justice, justice.